ಆರ್ಸಿಬಿ ಸಂಭ್ರಮಾಚರಣೆ ವೇಳೆ ಕಾಲ್ತುಳಿತಕ್ಕೆ 11 ಮಂದಿ ಸಾವಿಗೆ ರಾಜ್ಯ ಕಾಂಗ್ರೆಸ್ ಸರ್ಕಾರದ ನಿರ್ಲಕ್ಷ್ಯ ಹಾಗೂ ವೈಫಲ್ಯತೆ ಎಂದು ಆರೋಪಿಸಿ ಇಂದು ಬಿಜೆಪಿ ಜಿಲ್ಲಾ ಘಟಕದಿಂದ ನಗರದ ಶಿಡ್ಲಘಟ್ಟ ವೃತ್ತದಲ್ಲಿ ಪ್ರತಿಭಟನೆ ನಡೆಯಿತು. ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದ ಸಂಸದ ಡಾಕ್ಟರ್ ಕೆ ಸುಧಾಕರ್, ಬಿಜೆಪಿ ಜಿಲ್ಲಾಧ್ಯಕ್ಷ ಸಿಕಲ್ ರಾಮಚಂದ್ರೇಗೌಡ, ನಿಕಟಪೂರ್ವ ಅಧ್ಯಕ್ಷ ರಾಮಲಿಂಗಪ್ಪ, ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮುನಿರಾಜು, ಚಿಂತಾಮಣಿ ವೇಣುಗೋಪಾಲ ಆರ್ಸಿಬಿ ಸಂಭ್ರಮಾಚರಣೆ ವೇಳೆ ಸಿದ್ಧತೆ ಮಾಡಿಕೊಳ್ಳದೆ ಕಾರ್ಯಕ್ರಮ ಆಯೋಜನೆ ಕಾಲ್ತುಳಿತಕ್ಕೆ ನೇರ ಕಾರಣ ಕಾಂಗ್ರೆಸ್ ಸರ್ಕಾರ ಎಂದು ಆರೋಪಿಸಿದರು. ಕಾರ್ಯಕ್ರಮದಲ್ಲಿ ಲಕ್ಷಗಟ್ಟಲೆ ಜನ ಸೇರುವ ನಿರೀಕ್ಷೆ ಇದ್ದು ಪೂರ್ವ ಸಿದ್ಧತೆ ಕೈಗೊಳ್ಳಲು ಕಷ್ಟ, ತರಾತುರಿಯಲ್ಲಿ ಕಾರ್ಯಕ್ರಮ ಬೇಡವೆಂಬ ಅಭಿಪ್ರಾಯ ಇದ್ರೂ ತರಾತುರಿಯಲ್ಲಿ ಕಾರ್ಯಕ್ರಮದ ಆಯೋಜನೆ ಏಕೆ ಮಾಡಬೇಕಿತ್ತು? ಸಮಯಕ್ಕೆ ಸ್ಟೇಡಿಯಂ ಗೇಟ್ ತೆರೆಯಲಿಲ್ಲ, ಹಾಗಾಗಿ ಕಾಲ್ತುಳಿತ ಸಂಭವಿಸಿ 11 ಜನರು ಸಾವಿಗೀಡಾದರು. ಅವರ ಪೋಷಕರ ಕಣ್ಣೀರು ಅಳಿಸಲು ಸಾಧ್ಯವಿಲ್ಲ. ಸರ್ಕಾರದ ವೈಫಲ್ಯದಿಂದ 11 ಮಂದಿ ಸಾವಿಗೀಡಾಗಿದ್ದಾರೆ. ಇವರಿಗೆ ಜನಸಾಮಾನ್ಯರ ಬದುಕೆಂದರೆ ಕಿಂಚಿತ್ತೂ ಕಾಳಜಿ ಇಲ್ಲ. ಜನರ ರಕ್ಷಣೆಯಲ್ಲಿ ವಿಫಲವಾಗಿದ್ದಾರೆ. ತಪ್ಪಿತಸ್ಥರು ಕೂಡಲೇ ನೈತಿಕ ಹೊಣೆ ಹೊತ್ತು ತಮ್ಮ ಸ್ಥಾನಗಳಿಗೆ ರಾಜೀನಾಮೆ ನೀಡಬೇಕು ಎಂದು ಒತ್ತಾಯಿಸಿದರು. Bureau reporter Salahuddin, Prajapower TV, Chikkaballapur.
ಹೆಚ್ಚು ಜನ ಬನ್ನಿ ಅಂತ ಇದು ನಮ್ಮ RCB ಗೆದ್ದಿರೋ ವಿಜಯೋತ್ಸವ ಇದೆ. ಲಕ್ಷಾಂತರ ಜನ ಭಾಗವಹಿಸಿ ಅಂತ ಕರೆದಿರೋದು ನೀವು.
ಆಗ್ತದೆ, ಜನರಿಗೆ ತೊಂದರೆ ಆಗ್ತದೆ, ಅಮಾಯಕರಿಗೆ ತೊಂದರೆ ಆಗ್ತದೆ ಅಂತ ಪೊಲೀಸ್ ಅಧಿಕಾರಿಗಳೇ ಪತ್ರ ಬರೆದಿದ್ದಾರೆ DPIಗೆ. ಅದು ಕೂಡ ದಾಖಲೆ ಇದೆ. ಇಷ್ಟೆಲ್ಲ ಇದ್ರೂ ಕೂಡ ಯಾವ ಪ್ರಣಸ್ಪತಿಗಳು ಪಾಪ ಮುಖ್ಯಮಂತ್ರಿಗಳಿಗೆ ಒತ್ತಡವನ್ನ ತಂದು ಈ ಕಾರ್ಯಕ್ರಮವನ್ನ ಮಾಡಿಸಿದ್ರು. ಅವತ್ತು ಯಾರಿಗೂ ಗೊತ್ತಿಲ್ಲ, ನನಗೂ ಸೇರಿ. ಅದು ಮೆರವಣಿಗೆ ಕಾರ್ಯಕ್ರಮನ ಇಲ್ಲ ವಿಧಾನಸೌಧದ ಹತ್ರ ಕಾರ್ಯಕ್ರಮನ ಯಾರಿಗೂ ಕೂಡ ಏನು ಕೂಡ ಗೊತ್ತಿಲ್ಲ. ಎಲ್ಲರೂ ಕೂಡ ಜನರು ಒಂದ್ ಕಡೆ ಮೆರವಣಿಗೆ ಅಂತ ಹೋಗ್ತಾರ, ವಿಧಾನಸೌಧ ಹತ್ರ ಹೋಗ್ಬೇಕಾ ಅಥವಾ ಚಿನ್ನಸ್ವಾಮಿ ಸ್ಟೇಡಿಯಂ ಹತ್ರ 27, 28 ಗೇಟ್ಗಳಿದೆ ಈ ಸ್ಟೇಡಿಯಂ. ಇವ್ರು ಹೇಳ್ತಾರಲ್ಲ, ಪ್ರಾರಂಭದಲ್ಲಿ 1-2 ಲಕ್ಷ ಅಂದ್ರು ಈ ಸರ್ಕಾರದವರು, ಆಮೇಲೆ 4 ಲಕ್ಷ ಅಂದ್ರು, ಆಮೇಲೆ 8 ಲಕ್ಷ ಅಂದ್ರು. ನಾವು ನೋಡಿದ್ವಿ, ಅನೇಕ ಕಾರ್ಯಕ್ರಮಗಳು ನೋಡಿದ್ವಿ. ವಿಧಾನಸಭೆ 10,000 ಜನರು ಒಂದ್ ಗೇಟ್ ಹೋಗೋದು ಸಾಧ್ಯ? ಅಷ್ಟು ಜನ ಬಂದಾಗ ಸಾವಿರಾರು ಜನರಲ್ಲಿ ನೀವು ಗೇಟ್ ತೆರೆದಿಲ್ಲ. ಈಗ ಕ್ರಿಕೆಟ್ ಪಂದ್ಯಾವಳಿ ನಡೆಯುವಾಗ 50,000 ಜನ ಸೇರ್ತಾರೆ. ಆದ್ರೆ ಯಾವುದೇ ಅಹಿತಕರ ಘಟನೆ ನಡೆಯಲ್ಲ, ಬೆಳಿಗ್ಗೆಯಿಂದಲೇ ಗೇಟ್ ಬಿಟ್ಟಿದೆ. ನೀವು ಕೂಡ ಗೇಟ್ಗಳನ್ನ ಬೆಳಿಗ್ಗೆಯಿಂದ ತೆರೆದಿದ್ರೆ ಯಾರಿಗೂ ಅಪಾಯ ಆಗ್ತಾ ಇರಲಿಲ್ಲ. ಅವರವರ ಸ್ಥಳಗಳಲ್ಲಿ ಅವರು ಕೂತ್ಕೊಂಡಿರೋರು, ಅವರ ತಂಡದ ಆಟಗಾರರು ಬಂದಾಗ ಅವರೆಲ್ಲ ಕೂಡ ಅವರು ಸಂಭ್ರಮವನ್ನು ವ್ಯಕ್ತಪಡಿಸ್ತಾ ಇದ್ರು. ಆದ್ರೆ ನೀವು ಯಾವುದು ಮಾಡಲಿಲ್ಲ, ಜನರ ಬಗ್ಗೆ ವಿಚಾರಣೆ ಮಾಡಲಿಲ್ಲ.
ಮೀಡಿಯಾದಲ್ಲಿ ಬಿಟ್ಟು ಪಾಪ.
ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಏನು ಈಗ RCB ಇರ್ತಕ್ಕಂಥ ಟ್ರೆಂಡಿಂಗ್ ಏನಿತ್ತು, ಆ ಟ್ರೆಂಡಿಂಗ್ ನ ಉಪಯೋಗದಲ್ಲಿ ತರಾತುರಿಯಾಗಿ ಯಾವುದೇ ಭದ್ರತೆ ಇದ್ದಿರ ವಿಧಾನಸೌಧದಲ್ಲಿ ಮೆಟ್ಟಿಲ ಮೇಲೆ ಆಚರಣೆ ಬಂದು ನಿಂತ್ಕೊಂಡು ಆ ಆಚರಣೆಯಲ್ಲಿ ದೊಡ್ಡ ಮಟ್ಟಕ್ಕೆ ಆಚರಣೆ ಜನ ಬಂದು ನೋಡಾದ್ಮೇಲೆ ಮತ್ತೊಂದು ಯಾವುದೇ ಸಿದ್ಧತೆ ಇಲ್ಲದೆ, ಭದ್ರತೆ ಇಲ್ಲದೆ ತರಾತುರಿಯಾಗಿ ಒಂದು ಸ್ಟೇಡಿಯಂ ಅಲ್ಲಿ ಕರೆದಿರ್ತಕ್ಕಂಥದ್ದು. ಕರೆದಾದ್ಮೇಲೆ ಸ್ಟೇಡಿಯಂ ಅಲ್ಲಿ ಇನ್ಸ್ಟ್ರಕ್ಷನ್ ಕೊಡಿದ್ರೆ ಗೇಟ್ ತೆಗಿದಿರ, ಗೇಟ್ ಮುಚ್ಚಿ ಜನ ಎಲ್ಲರೂ ತರಾತುರಿಯಲ್ಲಿ ಬಂದಿರ್ತಕ್ಕಂಥ ತಂಡದಲ್ಲಿರ್ತಕ್ಕಂಥವ್ರನ್ನ, ಅವ್ರು ಬಂದಿರ್ತಕ್ಕಂಥ ಎಲ್ಲ ಅಭಿಮಾನಿಗಳನ್ನ ಅವರು ಒಳಗಡೆ ಬಿಡದೆ ಗೇಟ್ ತೆಗಿದಿರ ಒಂದೇ ಸರಿ ಗೇಟ್ ತೆಗೆದು ಆ ನೂಲ್ಪು ಗುಂಡಾಟದಲ್ಲಿರ್ತಕ್ಕಂಥ ಏನು 11 ಜನ ಅಭಿಮಾನಿಗಳು ಏನು ಇವತ್ತು ತೀರ್ಕೊಂಡಿದ್ದಾರೆ, ಅವರ ತಂದೆ ತಾಯಿ ಬಾಧೆ ನೋಡಕ್ಕಾಗಲ್ಲ. ಯಾರ ತಂದೆ ತಾನೇ ಆಗಲಿ ಮಕ್ಕಳಿಗೋಸ್ಕರ ಬಾಧೆ ಯಾರು ಬಂದಾಗಲ್ಲ, ಆ ಒಂದು ಲಾಸ್ಟ್ ತಕ್ಕೊಳಕ್ಕಾಗಲ್ಲ. ತರಾತುರಿಯಾಗಿ 10 ಲಕ್ಷ ಹೇಳಿದ್ರು, ಜನ ಎಲ್ಲ ಉಳಿದಾದ್ಮೇಲೆ 25 ಅಂದ್ರು. ನಾವು ಈಗಾಗಲೇ ಹೇಳಿದ್ವಿ, ಕೋಟಿ ಕೊಟ್ಟರು ಕಡಿಮೆ, ಕೋಟಿ ಕೊಟ್ಟರು ಕಡಿಮೆ. ನೋಡಿ, ಮೊನ್ನೆ ಒಂದು ದುರಂತ ಆಯಿತು, ನಮ್ಮ ಇಂಡಿಯನ್ ಏರ್ಲೈನ್ಸ್ ಫ್ಲೈಟ್ ಕ್ರಾಶ್ ಆಯಿತು. ಇಮಿಡಿಯೇಟ್ ಆಗಿ 101 ಕೋಟಿ ಘೋಷಣೆ ಮಾಡಿದೆ, ಅದು ಕಡಿಮೆ ನೋಡಿ. ಆದ್ರೆ ಇವತ್ತು ಆ ತಂದೆ ತಾಯಿಗೆ ಬಾಧೆ ಏನು ವರ್ಷಗಳಿಂದ ಒಂದು ಏನಾದ್ರು ತ್ಯಾಗ ಮಾಡಬೇಕು, ಕೊಡ್ಬೇಕಂದ್ರೆ ಅವ್ರ ಕೋಟಿಗೂ ಹೆಚ್ಚಿಗೆ ಘೋಷಣೆ ಮಾಡಬೇಕು, ಅವರ ಕಷ್ಟಕ್ಕಾಗ್ಬೇಕು. ಇವತ್ತು ಏನು ಕಾಂಗ್ರೆಸ್ ಸರ್ಕಾರ ಏನು ಅವರ ದುರಾಡಳಿತ ಮುಚ್ಕೊಳ್ಳೋದಕ್ಕೆ ಏನ್ ಮಾಡಿದ್ದಾರೆ, ಅದೊಂದು ವೈಫಲ್ಯ ಏನಿದೆ, ಮುಖ್ಯಮಂತ್ರಿಗಳು ಉಪಮಂತ್ರಿಗಳು ರಾಜೀನಾಮೆ ಕೊಡಬೇಕು. ಇರ್ತಕ್ಕಂಥ ಮಾಡಿರ್ತಕ್ಕಂಥ ಅನ್ಯಾಯನ ಬರ್ತಕ್ಕಂಥ ಹೊರೆನ ಅವರು ಹೊರಿಬೇಕು. ಈ ನಿಟ್ಟಿನಲ್ಲಿ ನಾವು ದೀರ್ಘವಾಗಿ ನಮ್ಮ ನಾಯಕರು ಎಲ್ಲ ಹೇಳಿದ್ದಾರೆ, ಈ ಸರ್ಕಾರ ಮಾಡತಕ್ಕಂಥ ದುರಾಡಳಿತದಿಂದ ಸರ್ಕಾರನ ಕಿತ್ತು ಒಗಿಬೇಕು, ಸರ್ಕಾರ ಹೋಗ್ಬೇಕು, ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕು, ಉಪಮುಖ್ಯಮಂತ್ರಿ ರಾಜೀನಾಮೆ ಕೊಡ್ಬೇಕಂತ ಈ ಮುಖಾಂತರ ಎಲ್ಲ ನಮ್ಮ ಮುಖಂಡರ ಒಂದು ನೇತೃತ್ವದಲ್ಲಿ ಧಿಕ್ಕಾರ ಧಿಕ್ಕಾರ.
ನಮ್ಮ ಪಾಪ ಯುವಕರನ್ನ, ವಿದ್ಯಾವಂತರನ್ನ 11 ಜನ ನಾವೆಲ್ಲ ಕಳ್ಕೊಂಡಲ್ಲ ನಾವು. ನಿಮ್ಗೆ ಏನನ್ನ ಒಂಚೂರಾದ್ರೂ ಮಾನ್ಯತೆ ಇದೆ ನಿಮ್ಗೆ? ಸರ್ಕಾರಕ್ಕೆ ಏನಾದ್ರು ಒಂಚೂರಾದ್ರೂ ಜನ ಬರ್ತಾರಪ್ಪ? RCB ಗೆದ್ದು ಖುಷಿಯಲ್ಲಿದ್ದಾರೆ, ರಾತ್ರಿ ನಿದ್ದೆ ಹೋಗಿಲ್ಲ, ಜನ ಕೂಡ ನಿದ್ದೆ ಹೋಗಿಲ್ಲ, ವಿಜೃಂಭಣೆಯಿಂದ ವಿಜಯೋತ್ಸವ ಆಚರಣೆ ಮಾಡ್ತಾ ಇದ್ದಾರೆ. ನಾವು ಈ ಕಾರ್ಯಕ್ರಮ ಮಾಡಿದ್ರೆ ಲಕ್ಷಾಂತರ ಜನ ಬರ್ತಾರೆ, ಅವ್ರನ್ನ ತಡೆಯಕ್ಕಾಗಲ್ಲ ಅನ್ನೋ ಒಂದು ಚೂರು ಕೂಡ ನೀವು ಏನ್ ನಾವು 70 ವರ್ಷದಿಂದ ಕಾಂಗ್ರೆಸ್ ಸರ್ಕಾರ ಆಳಿದ್ದು ಆಳಿದ್ದೆವು, 70 ವರ್ಷದಿಂದ ನಮ್ಮದೇ ಸರ್ಕಾರ ಅಂತ ಏನ್ ಬೆಂಗಳೂರು ಇದೆ ರಾಜ್ಯನೇ ಇದೆ ಅಂತ ರೀತಿಯಲ್ಲಿ ಆಡ್ತಾರಲ್ಲ, ಅದು ಮಾತ್ರ ಗೊತ್ತಾಗ್ತಾ ಇಲ್ಲ ನಿಮ್ಗೆ.
ನೀವು ಇವತ್ತು ಆ ಒಂದು ನೈತಿಕ ಹೊಣೆ ಹೊತ್ತು ಏನು ಇವತ್ತು ಆ ಸ್ಟೇಡಿಯಂ ಅಲ್ಲೂ ಗೇಟಿಗೆ ತೆಗ್ದಿಲ್ಲ. ಆ ಸ್ಟೇಡಿಯಂ ಅಲ್ಲಿ ಗೇಟಿಗೆ ತೆಗ್ದಿದ್ರೆ ಜನ ಒಳಗೆ ಕುತ್ಕೊಂತ ಇದ್ರು, ಯಾವುದೇ ಸಾವು ನೋವು ಆಗ್ತಾ ಇರ್ಲಿಲ್ಲ. ಆ ಮೂರು ಏನಿಲ್ಲ ಮೂರು ಮಕ್ಕಳಲ್ಲಿ ಏನೋ ಗೇಟಿನ ತೆಗ್ದಿದ್ರೆ ಆರಾಮಾಗಿ ಒಂದು 1 ಲಕ್ಷ ಜನ ಒಳಗೆ ಸೇರ್ಕೊಂಬೋದಾಗಿ, 50,000 ಜನ ಕುತ್ಕೊಂಡಿದ್ರೆ 50,000 ಜನ ನಿಂತ್ಕೊಂಬೋದಾಗಿ, ಯಾವುದೇ ಅಹಿತಕರ ಘಟನೆ ಆಗ್ತಾ ಇರಲಿಲ್ಲ. ಇವ್ರ ಸ್ಕೋಪ್ಗೆ ಇವ್ರ ಕಾರ್ಯಕ್ರಮ ಮುಗಿಸ್ಬೇಕು, ಹೋಗ್ಬೇಕು, ಜನ ನೋಡ್ಬೇಕು ನಮ್ಮನ್ನ ಅಂತ ಕ್ರೆಡಿಟ್ ತಗೊಳಕ್ಕೆ. ಯಾಕಂದ್ರೆ ಅಲ್ಲಿ ಬಂದಿರ್ತಕ್ಕಂಥ ಜನ ಕಾಂಗ್ರೆಸ್ ಕೊಡ್ತಾರೆ ಅಂತ ಇವ್ರು ಡಿಸೈಡ್ ಆಗಿರೋದೆಲ್ಲ ಮೋಸ್ಟ್ಲಿ ಅವರು. RCB ಗೆದ್ದಿದ್ದಾರೆ ಅಂತ ಬಂದಿರೋದು. ನಿಮ್ಮ ಸರ್ಕಾರ ನಿಮ್ಮನ್ನು ನೋಡಕ್ಕೆಲ್ಲ ಬಂದಿರೋದು. DK ಶಿವಕುಮಾರ್ನ ಸಿದ್ದರಾಮಯ್ಯ ನೋಡಕ್ ಯಾರು ಬಂದಿರ್ಲಿಲ್ಲ ಅಲ್ಲಿ. ನಮ್ಮ RCB ಆಟಗಾರರನ್ನ ಗೆದ್ದು ಕಷ್ಟಪಟ್ಟು ಗೆದ್ದಿದ್ದಾರೆ ಅಂತ ವಿರಾಟ್ ಕೊಹ್ಲಿನ ಅವ್ರನ್ನೆಲ್ಲ ನೋಡೋದಕ್ಕೋಸ್ಕರ ಬಂದಿರ್ತಕ್ಕಂಥ ಜನ ಅವರು. ನೀವೇನೋ ಸ್ಕೋಪ್ ತಗೊಳಕ್ಕೆ ನಿಮ್ಮ ಮನೇಲಿ ಇರ್ತಕ್ಕಂಥವ್ರು.